ಕೇಸರಿ ಪಡೆಯ ರಾಮ ಲಕ್ಷ್ಮಣ ಲವಕುಶ ಎಂದೇ ಬಿಂಬಿತರಾಗಿದ್ದ ಜನಾರ್ದನ ರೆಡ್ಡಿ ಹಾಗೂ ಶ್ರೀರಾಮುಲು ಮಧ್ಯದ ಅಸಮಾಧಾನ ವೈಮನಸ್ಸು ಮಿತಿ ಮೀರಿದೆ. ಒಬ್ಬರನ್ನ ಬಿಟ್ಟು ಒಬ್ಬರು ಇರೋದಿಲ್ಲ ಎಂಬಂತಿದ್ದ ಈ ಜೋಡಿ ಈಗ ನಾನು ಉತ್ತರ ನೀನು ದಕ್ಷಿಣ ಎಂದು ಮುನಿಸಿಕೊಂಡಿದೆ. ಎಸ್, ಸೂರ್ಯ ಚಂದ್ರ ಇರೋವರೆಗೂ ನಮ್ಮ ಸ್ನೇಹ ಶಾಶ್ವತ ಎಂದು ಘರ್ಜಿಸಿ ಎದೆಯುಬ್ಬಿಸಿ ಓಡಾಡ್ತಿದ್ದ ಬಳ್ಳಾರಿ ಭಂಟರ ಸ್ನೇಹದಲ್ಲಿ ಇದೀಗ ಬಿರುಕು ಮೂಡಿದೆ. ಜನಾರ್ದನ ರೆಡ್ಡಿ ಶ್ರೀರಾಮುಲು ಜೋಡಿಯ ಕೋಪ ಆಕ್ರೋಶ ನೋಡಿ ಅವರಿಬ್ಬರ ಬೆಂಬಲಿಗರಲ್ಲಿ ದಿಗಿಲು ಹುಟ್ಟಿಸಿದೆ. 3 ದಶಕಗಳ ತಮ್ಮ ಸ್ನೇಹದಿಂದಲೇ ರಾಷ್ಟ್ರ ರಾಜ್ಯ ಮಟ್ಟದ ರಾಜಕೀಯದಲ್ಲಿ ಗಮನವನ್ನ ಸೆಳೆದಿದ್ದ ಈ ಜೋಡಿ ಈಗ ನಾನೊಂದು ತೀರ ನೀನೊಂದು ತೀರ ಎಂಬಂತೆ ದೂರ ದೂರವಾಗಿದ್ದಾರೆ. ರಾಜಕೀಯ ತಂತ್ರಗಳನ್ನು ರೂಪಿಸುವಲ್ಲಿ ಹೆಸರುವಾಸಿಯಾಗಿದ್ದ ರೆಡ್ಡಿ ರಾಮುಲು ಕೆಲವು ದಿನಗಳಿಂದ ಹಾವು ಮುಂಗುಸಿಯಂತೆ ಬುಸುಗುಡುತ್ತಿದ್ದಾರೆ. ಸಂಡೂರು ಉಪಚುನಾವಣೆಯ ಸೋಲಿನ ಕುರಿತ ಚರ್ಚೆಯಿಂದ ಆರಂಭವಾದ ರೆಡ್ಡಿ ಹಾಗೂ ರಾಮುಲು ಅವರ ನಡುವಿನ ಅಸಮಾಧಾನ ಈಗ ವೈಯಕ್ತಿಕ ವಿಚಾರಗಳತ್ತ ತಿರುಗಿದೆ. ಇದು ಇವರಿಬ್ಬರ ಬೆಂಬಲಿಗರಲ್ಲಿ ದಿಗಿಲು ಮೂಡಿಸಿದೆ. ಉಭಯ ನಾಯಕರು ತಮ್ಮದೇ ಆದ ಬೆಂಬಲಿಗರು, ಕಾರ್ಯಕರ್ತರ ಪಡೆಯನ್ನ ಹೊಂದಿದ್ದಾರೆ. ಇದೀಗ ಇವರಿಬ್ಬರಲ್ಲಿ ಯಾರ ಪರ ನಿಲ್ಲಬೇಕು ಎಂಬ ತ್ರಿಶಂಕು ಸ್ಥಿತಿ ಬಿಜೆಪಿ ಕಾರ್ಯಕರ್ತರು ಅನುಭವಿಸುವಂತಾಗಿದೆ. ಒಂದು ಕಾಲದಲ್ಲಿ ಒಂದೇ ದೇಹ ಎರಡು ಆತ್ಮ ಎಂಬಂತಿದ್ದು ರಾಜ್ಯದಲ್ಲಿ ಬಿಜೆಪಿಯನ್ನ ಭದ್ರಪಡಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದ ಜನಾರ್ದನ ರೆಡ್ಡಿ ಶ್ರೀರಾಮುಲು ನಡುವಿನ ಸಂಘರ್ಷ ಬಿಜೆಪಿ ಬುಡವನ್ನೇ ಅಲುಗಾಡಿಸುವಂತೆ ಮಾಡಿದೆ. ಮೊದಲೇ ಬಸನಗೌಡ ಪಾಟೀಲ್ ಯತ್ನಾಳ್ ವಿಜಯೇಂದ್ರ ನಡುವಿನ ಕಿತ್ತಾಟದಿಂದ ಮನೆಯೊಂದು ಮೂರು ಬಾಗಿಲು ಎಂಬಂತಿದ್ದ ಬಿಜೆಪಿಗೆ ಹೊಸದಾಗಿ ಶ್ರೀರಾಮುಲು ರೆಡ್ಡಿ ಕದನ ಪಕ್ಷದೊಳಗೆ ಮತ್ತೊಂದು ಬಣ ಸೃಷ್ಟಿಯಾಗುವಂತೆ ಮಾಡಿದೆ. ಸಂಡೂರು ಉಪಚುನಾವಣೆಯಲ್ಲಿ ಆಕಾಂಕ್ಷಿಯಾಗಿದ್ದ ರಾಮುಲುಗೆ ಟಿಕೆಟ್ ತಪ್ಪಿಸಿ ರೆಡ್ಡಿ ಬಂಗಾರು ಹನುಮಂತುಗೆ ಟಿಕೆಟ್ ಕೊಡಿಸುತ್ತಿದ್ದಂತೆ ರಾಮುಲು ಕಣ್ಣು ಕೆಂಪಾಗಿತ್ತು. ಹಲವು ವರ್ಷಗಳ ಬಳಿಕ ಜನಾರ್ದನ ರೆಡ್ಡಿ ಅವರು ಜೈಲಿನಿಂದ ಬಿಡುಗಡೆಯಾಗಿ ಹೊರಬಂದಾಗ ಬಿಜೆಪಿ ಸೇರ್ಪಡೆಗೆ ಶ್ರೀರಾಮುಲು ಅಗತ್ಯ ಸಹಕಾರವನ್ನ ನೀಡಲಿಲ್ಲ ಎಂಬ ಆರೋಪ ಇದೆ. ಇದು ಕೂಡ ಇವರಿಬ್ಬರ ವೈರತ್ವಕ್ಕೆ ಪ್ರಮುಖ ಕಾರಣ ಎನ್ನಲಾಗಿದೆ. ಜನಾರ್ದನ ರೆಡ್ಡಿ ಅವರು ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಎಂಬ ಹೊಸ ಪಕ್ಷ ಕಟ್ಟಿದಾಗ ಅದಕ್ಕೆ ಶ್ರೀರಾಮುಲು ಬೆಂಬಲಿಸಲಿಲ್ಲ. ಮಾತ್ರವಲ್ಲದೆ ಗೆಳೆಯನ ಜೊತೆಗೆ ಹೊಸ ಪಕ್ಷವನ್ನ ಸೇರಲಿಲ್ಲ. ಇದು ಕೂಡ ಬೇಸರಕ್ಕೆ ಕಾರಣವಾಗಿದೆ. ಜನಾರ್ದನ ರೆಡ್ಡಿ ಹಾಗೂ ಶ್ರೀರಾಮುಲು ನಡುವೆ ಎಂತಹ ಫ್ರೆಂಡ್ಶಿಪ್ ಇತ್ತು ಅಂದ್ರೆ ಬಳ್ಳಾರಿಯಲ್ಲಿ ಇಬ್ಬರು ಅಕ್ಕ ಪಕ್ಕದಲ್ಲಿಯೇ ಮನೆಯನ್ನ ಕಟ್ಟಿಕೊಂಡಿದ್ರು. ಬೇಕಾದಾಗ ಹೋಗಿ ಮಾತನಾಡಿಸುವ ಸಲುವಾಗಿ ಕಾಂಪೌಂಡ್ನಲ್ಲಿ ಸಣ್ಣ ಜಾಗವನ್ನ ಕೂಡ ಬಿಟ್ಟುಕೊಂಡಿದ್ರು. ಈಗ ಇಬ್ಬರು ದೂರವಾಗಿದ್ದು ರೆಡ್ಡಿ ಮನೆಗೆ ಸಂಪರ್ಕ ಕಲ್ಪಿಸುತ್ತಿದ್ದ ಕಾಂಪೌಂಡ್ನಲ್ಲಿದ್ದ ಜಾಗವನ್ನ ಶ್ರೀರಾಮುಲು ಮುಚ್ಚಿಸಿದ್ದಾರೆ. ಈ ಮೂಲಕ ಇಬ್ಬರ ಸ್ನೇಹ ಸಮಾಪ್ತಿಯಾಗಿದೆ ಎಂಬ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ದಾರೆ.
ಇದರ ನಡುವೆ ವಿಜಯೇಂದ್ರ ನಾಯಕತ್ವಕ್ಕೆ ಮತ್ತಷ್ಟು ಡ್ಯಾಮೇಜ್ ಮಾಡಲು ತಂತ್ರಗಾರಿಕೆ ನಡೆಸಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಬಣದ ಸದಸ್ಯರು ಶ್ರೀರಾಮುಲು ಅವರನ್ನ ತಮ್ಮ ಬಣಕ್ಕೆ ಸೇರಿಸಿಕೊಳ್ಳಲು ಪ್ಲಾನ್ ಮಾಡಿಕೊಂಡಿದ್ದಾರೆ. ಆ ಮೂಲಕ ವಿಜಯೇಂದ್ರಗೆ ಟಕ್ಕರ್ ಕೊಡೋಕೆ ಸ್ಕೆಚ್ ಹಾಕಿದ್ದಾರೆ. ರೆಡ್ಡಿ ರಾಮುಲು ಅವರ ನಡುವಿನ ಭಿನ್ನಾಭಿಪ್ರಾಯ ಬಿಜೆಪಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಲಿದೆ. ಬಣ ಬಡಿದಾಟಕ್ಕೆ ಕಂಗಾಲಾಗಿರುವ ಬಿಜೆಪಿಗೆ ಮತ್ತಷ್ಟು ತಲೆನೋವು ವ್ಯಾಪಿಸಿದ್ದು, ಹೈಕಮಾಂಡ್ ನಾಯಕರು ಇದಕ್ಕೆ ಯಾವ ರೀತಿ ಮುಲಾಮು ಹಚ್ಚಲಿದ್ದಾರೆ ಅನ್ನೋದೇ ಸದ್ಯದ ಕೌತುಕವಾಗಿದೆ.